ಈತ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವನು ಯಾರು ಅಂತ ಕೇಳಿದ್ರೆ ಯಾರೇ ಆಗಲಿ Harry Potter ಅಂತ ಹೇಳ್ತಾರೆ. ಇವ್ನು ನಿಜವಾದ ಹೆಸರನ್ನೇ ಮರೆಸೋ ಅಷ್ಟು ಫೇಮ್ ಸಿಕ್ಕ ಈ Harry Potter ಕ್ಯಾರೆಕ್ಟರ್ ಅವನ ಲೈಫ್ಗೆ ದೊಡ್ಡ ಖಳನಾಯಕ ಆಗೋಯ್ತು.
Nayak नहीं Khalnayak हूं मैं।
ಇವನಿಗೆ ಸಿಕ್ಕ ಫೇಮೆ ಇವನನ್ನ ದೊಡ್ಡ ಕುಡ್ಕನ್ ಮಾಡ್ಬಿಡ್ತು. ಸಣ್ಣ ವಯಸ್ಸಲ್ಲೇ ದೊಡ್ಡ ಸ್ಟಾರ್ ಆದ, ಆದರೆ ಆ ಗ್ಲೋಬಲ್ ಸ್ಟಾರ್ಡಮ್ ಅವನ ಚೈಲ್ಡ್ಹುಡ್ಡನ್ನೇ ಕಿತ್ಕೊಂಡ್ಬಿಡ್ತು. ಇವನ ಫ್ರೆಂಡ್ಸ್ ಎಲ್ಲ ಸ್ಟಾರ್ ಆಗ್ಬಿಟ್ಟ ಅಂತ ದೂರ ಉಳಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಟ್ರಾಮಾನೇ ಅಲ್ವಾ? ಎಲ್ಲೇ ಹೋದ್ರು ಜನರೆಲ್ಲ Harry Potter Harry Potter ಅಂತ ಮುಗಿಬೀಳ್ತಿದ್ರು. ಇದರಿಂದ ಅವನಿಗೆ ಪರ್ಸನಲ್ ಸ್ಪೇಸ್ ಸಿಗ್ಲೇ ಇಲ್ಲ. ಈ ಸ್ಟಾರ್ಡಮ್ ಅವನಿಗೆ ಹೊರೆ ಆಗ್ತಾ ಹೋಯ್ತು. ಇದು ಯಾವುದನ್ನು ಹ್ಯಾಂಡಲ್ ಮಾಡೋಕ್ಕಾಗದೆ ಸೈಕಾಗಿ ಎಣ್ಣೆನೆ ದೇವರಂದ. ಇದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ದ.
In my case, the quickest way of forgetting about the fact that you were being watched was to get very drunk.
ತನಗೆ ತಾನೇ ಒಂದು ರಿಯಾಲಿಟಿ ಕ್ರಿಯೇಟ್ ಮಾಡ್ಕೊಂಡ. ಸೆಟ್ಗೆ ಎಣ್ಣೆ ಹೊಡ್ಕೊಂಡ್ ಬರ್ತಿದ್ದ, ಇಲ್ಲಾಂದ್ರೆ ಸೆಟ್ಟಲ್ಲೇ ಗೊತ್ತಾಗ್ದಂಗೆ ಎಣ್ಣೆ ಹೊಡಿತಿದ್ದ. ಕೆರಿಯರ್ ಇನ್ನೇನಾಗ್ಬೇಕು ಹೇಳಿ?
ಸರ್ವನಾಶ.
ಒಂದ್ಸಾರಿ ಅಂತೂ ಬಾರಲ್ಲಿ ಕಂಠ ಪೂರ್ತಿ ಕುಡಿದು ಏನೋ ಕಿರಿಕ್ ಮಾಡ್ಕೊಂಡ. ಬಿಡ್ತಾರಾ? ಆಚೆ ಎತ್ತೆಸೆದ್ರು. ಅವನ ಜೊತೆ ಅವನ ಸ್ಟಾರ್ಡಮ್ ಕೂಡ ರೋಡಿಗೆ ಬಂದ್ಬಿತ್ತು. ಊರಿಗೆ ನಾಯಕನಾದರೂ ತನಗೆ ತಾನೇ ಖಳನಾಯಕ ಆಗೋದ ನಮ್ಮ ಡ್ಯಾನಿ. ಏನು ಅನಿಸ್ತೋ ಏನೋ, ಒಂದಿನ ಬೆಳಗ್ಗೆ ಎಲ್ಲೋ ಮಿಸ್ ಹೊಡಿತೈತಲ್ಲ ಅಂತ ಅನಿಸಿ ಕುಡಿತಕ್ಕೆ ಬಾಯ್ ಬಾಯ್ ಹೇಳ್ಬಿಟ್ಟ. ನೀವು ಈ ಜಾಗದಲ್ಲಿ ಇದ್ದಿದ್ರೆ ನೀವೇನು ಮಾಡ್ತಿದ್ರಿ? ಅದನ್ನ ಕಮೆಂಟಲ್ಲಿ ತಿಳಿಸಿ. Until then.
जी हाँ, मैं हूं Khalnayak.